4-5 ವರ್ಷದಲ್ಲಿ ಓವರ್ ಆಲ್ ರೆವೆನ್ಯೂ ಹೇಳಿದ್ರೆ ಒಂದು 5 ಕೋಟಿಗಿಂತ ಜಾಸ್ತಿ ಇದೆ. ಸುಮಾರು 72 ಲಕ್ಷ ಬರೀ ಇದೊಂದು ಚಾನಲಿಂದ ಬಂದಿದೆ. ನಮ್ಮ ಮನೆ ಕಟ್ಟಕ್ಕೆ ಬೇಕಾಗಿದ್ದು 1 ಕೋಟಿ. ಅದು ಬಂದಾಗ ಇದಿರುತ್ತಲ್ಲ ಹೆವಿನೆಸ್ಸು, ಆ ಕೈಯಲ್ಲಿ ಹಿಡ್ಕೊಂಡಾಗ ಫೀಲು.
ಓಕೆ
ಇನ್ಫ್ಯಾಕ್ಟು ಸ್ಟಾರ್ಟಿಂಗ್ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡ್ಬೇಕಾದ್ರೆ ಅವೆಲ್ಲ ಸುಮಾರು ಅವಾರ್ಡ್ಸ್ ಬಂದಿದೆ.
ಓಕೆ
ನೀವು ಹೆಂಗೆ ಬೇಕಾದ್ರೆ ಇದು ಅಡ್ಜಸ್ಟ್ ಮಾಡ್ಕೋಬೋದು,
ಓಕೆ.
ನೀವು ಯಾವ ಆ್ಯಂಗಲ್ ಬೇಕಾದ್ರೂ ಇದನ್ನು ಸೆಟಪ್ ಮಾಡ್ಕೋಬೋದು. ಪ್ರತಿ ಶನಿವಾರ ಒಂದು ವಿಡಿಯೋ. ನಾನು ಯೂಟ್ಯೂಬು ಮತ್ತು ಜಾಬು ಎರಡು ಒಟ್ಟಿಗೆ ಮಾಡ್ಬೋದಾಗಿತ್ತು. ಬಟ್ ಆದರೆ ಈಗ ಕ್ರಿಯೇಟ್ ಮಾಡ್ತಿರೋ ಇಂಪ್ಯಾಕ್ಟು ಆವಾಗ ಕ್ರಿಯೇಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಈಗ ನಂದು ಜಾಸ್ತಿ ಟೈಮ್ ಹೋಗೋದು ವಿಡಿಯೋ ಮಾಡೋದ್ರ ಮೇಲಲ್ಲ, ಜಾಸ್ತಿ ಟೈಮ್ ಹೋಗೋದು ಬೇರೆ ಕೋಚ್ ಮಾಡೋದ್ರ ಮೇಲೆ. ನಂದು ಮೀಟಿಂಗ್ಸು, ವಿಡಿಯೋ ರೆಕಾರ್ಡಿಂಗು ಎಲ್ಲ ಆಗೋದಿಲ್ಲ, ಮತ್ತು ಯಾವುದೂ ಫ್ಯಾನ್ಸಿ ಸೆಟಪ್ ಇಲ್ಲ.
ಅದೊಂದು ವಿಡಿಯೋದಿಂದ 4.5 ಲಕ್ಷ.
4.5 ಲಕ್ಷ, 4.5 ಲಕ್ಷ. ನಿಮ್ಮ ಫೋಕಸ್ ಯಾವಾಗ ದುಡ್ಡು ಮಾಡೋದ್ರ ಮೇಲೆ ಇರುತ್ತೆ, ನೀವು ಆಡಿಯನ್ಸ್ ಕಡೆ ಅಷ್ಟು ಫೋಕಸ್ ಮಾಡಲ್ಲ. ಅವಾಗ 3 ಚಾನಲ್ ಇದೆ ರೆಗ್ಯುಲರ್ ಆಗಿ ನಾನು ಕಾಂಟೆಂಟ್ ಹಾಕೋದು. ತಿಂಗಳಿಗೆ 10ರಿಂದ 15 ಲಕ್ಷ ರೂಪಾಯಿ ಅರ್ನ್ ಮಾಡ್ತಾರೆ ಅವರು.
ಏ ಬನ್ನಿ, ಕುತ್ಕೊಳ್ಳಿ ಕುತ್ಕೊಳ್ಳಿ, ಫಸ್ಟ್ ನನಗೆ ಕ್ಲಾಸ್ ಮಾಡಿ ಬನ್ನಿ.
ಸೊ AC ಆಗಿರ್ಬೋದು, ಕಿಚನ್ ಚಿಮಣಿ ಆಗಿರ್ಬೋದು. ನನ್ನ ವೈಫ್ ಒಂದು ಸಲ ಹೇಳ್ತಾರೆ, ನಾನು ಆ್ಯಕ್ಚುಲಿ ಇದು ತೊಗೊಳ್ಳೋಣ ಅಂತ. ತಗೋ, ನೀನು ಆರಾಮಾಗಿ ತಗೋ, ಹೆಂಗಿದ್ರೆ ನಂಗೆ ಗೊತ್ತು ಅದರಿಂದ ನಾನು ಎಕ್ಸ್ಟ್ರಾ ದುಡ್ಡು ಮಾಡೋದು ಹೆಂಗೆ ಅಂತ ಅಂದ್ಬಿಟ್ಟು.
ಏನು ಬ್ರದರ್ ಇಷ್ಟೊಂದು ಕೋಟ್ ಕಲೆಕ್ಷನ್ ಇದೆಯಲ್ಲ?
ಒಂದು 100-200 ರೂಪಾಯಿ DC motor ಹಿಡ್ಕೊಂಡು ಮಾಡಿರೋ ಪ್ರಾಜೆಕ್ಟ್ಸಿಂದ ಅರ್ನ್ ಮಾಡಿದ್ರೆ ಸುಮಾರು 4.5 ಲಕ್ಷ ಒಂದು ವಿಡಿಯೋಯಿಂದ. ಇನ್ಫ್ಯಾಕ್ಟ್ A to ಸಿಲಿ ನಾನು ಎಲ್ಲೂ ನನ್ನ ಮುಖನೇ ತೋರಿಸಿಲ್ಲ. ಎಷ್ಟೋ ಜನ ಅಂತಾರೆ ನನ್ನ ಕ್ಯಾಮ್ರಾ ಮುಂದೆ ಬರೋಕ್ಕೆ ಇಷ್ಟ ಇಲ್ಲ, ಬಿಲ್ಡ್ ಮಾಡ್ಬೋದಾ ಅಂತ ಕೇಳ್ತಾರೆ. ಖಂಡಿತ ಮಾಡ್ಬೋದು. ನಮ್ಮ ಸ್ಟುಡಿಯೋ,
ಸ್ಟುಡಿಯೋ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಶ್ರೀರಾಮ್ ಬೈನೂರವರ ಸ್ಟುಡಿಯೋಗೆ ಎಲ್ರಿಗೂ welcome. Wow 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 wow.
ನಂದು ಮೀಟಿಂಗ್ಸು, ವಿಡಿಯೋ ರೆಕಾರ್ಡಿಂಗು ಎಲ್ಲ ಆಗೋದಿಲ್ಲ, ಮತ್ತು ಯಾವುದೂ ಫ್ಯಾನ್ಸಿ ಸೆಟಪ್ ಇಲ್ಲ. ನೀವು ನೋಡಿದ್ರೆ ಒಂದು ನಾರ್ಮಲ್ ಕ್ಯಾನನ್ ಕ್ಯಾಮ್ರಾ ಇದೆ, ಇದಕ್ಕೊಂದು 55,000 ಕೊಟ್ಟಿದೆ. ಓಕೆ, ಇದು ಮತ್ತೆ ಈಗ ತೊಗೊಂಡೊಂದು 2 ವರ್ಷ ಆಗಿರ್ಬೋದು.
ಅಂದರೆ ಹೇಗೆ ಬೇಕಾದರೂ ಇದು ಟರ್ನ್ ಮಾಡ್ಕೊಬೋದಾ?
ಹಾಂ, ನೀವು ಹೆಂಗೆ ಬೇಕಾದ್ರೆ ಇದು ಅಡ್ಜಸ್ಟ್ ಮಾಡ್ಕೋಬೋದು,
ಓಕೆ.
ನೀವು ಯಾವ ಆ್ಯಂಗಲ್ ಬೇಕಾದ್ರೂ ಇದನ್ನು ಸೆಟಪ್ ಮಾಡ್ಕೋಬೋದು. ಸೊ ಹಾಗೆ
ಓ ನೈಸ್. ಇದು ಮೇ ಬಿ ನೀವು ಕುಕ್ಕಿಂಗಿಗೆ ತಗೊಂಡಿದ್ದು ಅನ್ಕೋತೀನಿ.
ಇಲ್ಲ, ಇದು ಕುಕಿಂಗ್, ಇದು ಕೋಚಿಂಗ್ ಶುರು ಮಾಡಿದ್ಮೇಲೆ
ಓಕೆ
ಈಗ ಬೇರೆ ಸ್ಟೂಡೆಂಟ್ಸ್ಗೂ ಹೇಳ್ಕೊಡ್ತಿದ್ವಲ್ಲ ಯಾವ್ಯಾವ ಗ್ಯಾಡ್ಜೆಟ್ಸ್ ಯೂಸ್ ಮಾಡ್ಬೋದು ಅಂತಂದ್ಬಿಟ್ಟು, ಸರಿ ಅಂತಂದ್ಬಿಟ್ಟು ಇದ್ರ ಬಗ್ಗೆ ಹೇಳೋಕ್ಕೆ ಶುರು ಮಾಡಿದೆ.
ಓಕೆ ಓಕೆ.
ಲೈಟಿಂಗಲ್ಲೂ ಭಾಳ ಸಿಂಪಲು, ಭಾಳ ಕಾಂಪ್ಲಿಕೇಶನ್ ಮಾಡಲ್ಲ.
ಹ್ಞೂ
ಈಗ ನೀವು ಕೆಲವು ಕಡೆ ಹೋದರೆ ಭಾಳ ಫ್ಯಾನ್ಸಿ ಸೆಟಪ್ ಇರುತ್ತೆ, ಒಂದು ದೊಡ್ಡ ಫೋಕಸ್ ಲೈಟ್ ಹಾಕಿರ್ತಾರೆ, ರೈಟ್?
ಹ್ಞೂ
ಸ್ಟುಡಿಯೋಲೆಲ್ಲ ಫುಲ್ಲು ಸೌಂಡ್ ಪ್ರೂಫು ಅದು ಇದು ಭಾಳ ಮಾಡಿರ್ತಾರೆ. ನನಗೆ ಎಷ್ಟಾಗುತ್ತೋ ಅಷ್ಟು ಖಾಲಿ ಜಾಗ ಬೇಕು, ನನ್ನ ಮೈಂಡು ಫ್ರೀ ಆಗಿರಬೇಕು.
ಓಕೆ.
ಹಾಗಾಗಿ ನಾನು ಎಲ್ಲೂ ಜಾಸ್ತಿ ತುಂಬ್ಸೋಕೆ ಹೋಗಲ್ಲ. ಸೊ ಅದೊಂದು ಕ್ಯಾಮ್ರಾ ಬಿಟ್ಟರೆ ಅಲ್ಲೊಂದು ಲೈಟ್ ಇದೆ, ಹಿಂದೆ ಒಂದು ಲೈಟ್ ಇದೆ.
ಹ್ಞೂ ಹ್ಞೂ ಓಕೆ
ಅದು ಯೂಶಲಿ ನ್ಯಾಚುರಲ್ ಲೈಟಲ್ಲಿ ಜಾಸ್ತಿ ರೆಕಾರ್ಡಿಂಗ್ ಮಾಡ್ತಿರ್ತೀನಿ. ಸೊ ಇಷ್ಟೇ ನಮ್ಮ ಸ್ಟುಡಿಯೋ.
ಓಕೆ. ನಿಮ್ಮ ಸ್ಟುಡಿಯೋ ಹಿಂದೆ ಅಲ್ಲಿ ನೋಡಿ ಸಾಕಷ್ಟು ಅವಾರ್ಡ್ಗಳಿದೆಯಲ್ಲ.
ಅವೆಲ್ಲ ಸುಮಾರು ಅವಾರ್ಡ್ಸ್ ಬಂದಿದೆ.
ಓಕೆ. ಏನೇನೆಲ್ಲ ಯೂಟ್ಯೂಬ್ ಮಾಸ್ಟರ್ ಕ್ಲಾಸ್ದೇನಾ?
ಇಲ್ಲ, ಅದರಲ್ಲಿ ಸುಮಾರು ನನ್ನ ವೈಫ್ ಬಂದಿರೋದೇ ಸುಮಾರು. ನಾನು ಗೆಸ್ಟ್ ಸ್ಪೀಕರ್ ಆಗಿ ಭಾಳ ಕಡೆ ಹೋಗಿರ್ತೀನಿ. ಸೊ ಗೆಸ್ಟ್ ಸ್ಪೀಕರ್ ಆಗಿ ಬಂದಿರೋದು ಸುಮಾರು ಇದ್ದಾವೆ.
ಓಹ್, ಸೆಮಿನಾರ್ ಎಲ್ಲ ಮಾಡ್ತೀರಿ ನೀವು.
ಹಾಂ ಹಾಂ ಹಾಂ,
Okay, related YouTube content creating ಬಗ್ಗೆನೇ.
ಹೌದು ಹೌದು. ಈಗ ಎಷ್ಟೋ ಜನ ಕರೀತಾರೆ, ನಮ್ಮ ಆಡಿಯನ್ಸ್ಗೆ ಒಂದು ಸ್ಪೀಚ್ ಕೊಟ್ಟು ಹೋಗಿ, ಅವರು ಹೆಂಗೆ ಗ್ರೋ ಮಾಡ್ಬೋದು ಅಂತಂದ್ಬಿಟ್ಟು.
ಓಕೆ.
ಅಲ್ಲಿ ನಾನು ಹೋಗ್ಬಿಟ್ಟು I go as a guest speaker. ಕೆಲವು ಕಡೆ 100 ಜನ ಇರ್ತಾರೆ, ಕೆಲವು ಕಡೆ 200 ಜನ ಇರ್ತಾರೆ, ಕೆಲವು ಕಡೆ ಇನ್ನೂ ಜಾಸ್ತಿ ಇರ್ತಾರೆ.
ಓಕೆ.
ಅಲ್ಲಿ ಹೋದಾಗ ಬಂದಿರೋ ಕೆಲವು ಅವಾರ್ಡ್ಸು.
ಇವರು ನಿಮ್ಮ ವೈಫು?
ಹಾಂ, ಅವ್ರು ನಮ್ಮ ವೈಫು ಸವಿತಾ ಅವರು, ಅವಳು ನನ್ನ ಮೊದಲನೇ ಮಗಳು ಸ್ತುತಿ.
ಓಕೆ. ಓ, A2C art and craft ನಿಮ್ಮದು ಇದು ಇವಾಗ ಮೇ ಬಿ 1 ಮಿಲಿಯನ್ ಕ್ರಾಸ್ ಆಗಿದೆ.
ಹಾಂ, ಇದು ಫಸ್ಟ್ ಯೂಟ್ಯೂಬ್ ಅವಾರ್ಡ್ ಇದು. ಹೌದೌದು ಹೌದು
10,50,000 ಸಬ್ಸ್ಕ್ರೈಬರ್ ಇದ್ದಾರೆ.
ಹೌದು ಹೌದು.
Wow, nice.
So ಇದು ಫಸ್ಟ್ ಅವಾರ್ಡ್ ಬಂದಿರೋದು.
ಓಕೆ.
ಇದು 1 ಲಕ್ಷ ಸಬ್ಸ್ಕ್ರೈಬರ್ಸ್ ಬರುತ್ತೆ. ಅಲ್ಲಿದೆಯಲ್ಲ, ಅಲ್ಲಿ ನಿಮ್ಮ ಹಿಂದ್ಗಡೆ ಇದು ಬಂದ್ಬಿಟ್ಟು gold play button.
Oh, gold gold.
See, ಇದು ಬಂದ್ಬಿಟ್ಟು ನಿಮಗೆ 10 ಲಕ್ಷ ಸಬ್ಸ್ಕ್ರೈಬರ್ಸ್ ಬರೋದು.
Oh, ರಿಮೂವ್ ಮಾಡ್ಬೋದಾ?
ಇನ್ಫ್ಯಾಕ್ಟ್ ಇದಕ್ಕೊಂದು ನಾನು ಅವಾಗವಾಗ ಏನು ಹಾಂ ತೋರಿ.
ನಮ್ದು ಕೊಡಿ ಬ್ರದರ್, ನಮ್ದಿನ್ನೂ ಗೋಲ್ಡ್ ಬಟನ್ ಬಂದಿಲ್ಲ, ಬರೀ ಸಿಲ್ವರಲ್ಲೇ ಇದ್ದೀವಿ. ನಮ್ದನ್ನು ಬೇಗ ಗೋಲ್ಡ್ ಬಟನ್ ಬರಲಿ ಅಂತ ಆಶೀರ್ವಾದ ಮಾಡಿ.
ಅಯ್ಯೋ ಅಯ್ಯೋ, ಖಂಡಿತ ನೀವು ಚೆನ್ನಾಗಿ ಮಾಡ್ತಿದ್ದೀರಾ.
ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ನಾ ಹೇಳ್ಕೊಟ್ಬಿಡಿ. ಓ, ಇದನ್ನ ಇಟ್ಕೊಂಡಾಗಲೇ ನನಗೆಷ್ಟು ಫೀಲ್ ಆಗ್ತಿದೆ ಗೊತ್ತಾ, ಇವ್ರಿಗಿನ್ನಷ್ಟು ಫೀಲ್ ಆಗಿರ್ಬೋದು.
ಅದು ಬಂದಾಗ ಇದಿರುತ್ತಲ್ಲ ಹೆವಿನೆಸ್ಸು, ಆ ಕೈಯಲ್ಲಿ ಹಿಡ್ಕೊಂಡಾಗ ಫೀಲು.
ಓಕೆ
ಇನ್ಫ್ಯಾಕ್ಟು ಸ್ಟಾರ್ಟಿಂಗ್ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡ್ಬೇಕಾದ್ರೆ ಅಷ್ಟು ರಿಸಲ್ಟ್ಸ್ ಬಂದಿರಲಿಲ್ಲ.
ಓಕೆ.
ಅವಾಗ ನನ್ನ ಇನ್ಸ್ಪಿರೇಷನ್ ಏನು ಅಂತಂದರೆ, ಯಾರ್ಯಾರು ಗೋಲ್ಡ್ ಪ್ಲೇ ಬಟನ್ ಇತ್ತಲ್ಲ ಅವ್ರಿಗೆಲ್ಲ ನಾನು ಒಂದೇ ಪ್ರಶ್ನೆ ಕೇಳ್ತಿದ್ದೆ, ಸ್ವಲ್ಪ ಸ್ಟ್ರಾಟಜೀಸ್ ಏನು ಅಂತ ಹೇಳಿ, ನಾನು ಬಿಲ್ಡ್ ಮಾಡ್ತೀನಿ. ಎಷ್ಟು ಜನ ಕಮೆಂಟ್ ಮಾಡಿದ್ದೀನಿ ಅವಾಗ, ಯಾವಾಗ ಇನಿಷಿಯಲ್ ಸ್ಟೇಜಲ್ಲಿ. ಕೆಲವರು ರೆಸ್ಪಾಂಡ್ ಮಾಡೋರು, ಕೆಲವರು ರೆಸ್ಪಾಂಡ್ ಮಾಡ್ತಿರ್ಲಿಲ್ಲ. ಆಮೇಲೆ ಇದು ಬಂದಮೇಲೆ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್, ಓಕೆ ನಮ್ಮದು 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇದೆ ಅಂತ ಅಂದ್ಬಿಟ್ಟು.
ಹಾಂ.
ನೆಕ್ಸ್ಟ್ ಬಂದಿದ್ದ ಆಸೆ ಏನಂತಂದರೆ, ಸುಮಾರು ಜನಕ್ಕೆ ಈ ಥರ ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಆಗಕ್ಕೆ ಹೆಲ್ಪ್ ಮಾಡ್ಬೇಕು ನಾನು ಅಂತ ಅಂದ್ಬಿಟ್ಟು. ಅವಾಗ ಶುರುವಾಗಿದ್ದೆ ಡಿಜಿಟಲ್ ಅಚೀವರ್ಸ್ ಆ್ಯಪ್.
ಹಾಂ, ಇದ್ರ ಬಗ್ಗೆ ಮತ್ತೆ ಮಾತಾಡೋಣ, ಇದ್ರ ಬಗ್ಗೆ ಮಾತಾಡೋಣ.
ಹಾಂ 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 ಹೌದು.
ಈ ಆರ್ಟ್ಸ್ ಆ್ಯಂಡ್ ಕ್ರಾಫ್ಟ್ ನೀವು ಹೇಳಿದ್ದು ಜಾಬ್ ಕ್ವಿಟ್ ಮಾಡಿದೆ ಅಂತ ಹೇಳಿ ಒಳ್ಳೆ ಪ್ಯಾಕೇಜ್ ಸಿಗ್ತಾ ಇತ್ತು.
ಹ್ಞೂ ಹ್ಞೂ
ಮಿನಿಮಮ್ ಅಂತ ಹೇಳಿದರೆ 20ರಿಂದ 25,
ಹಾಂ, 24 ಲಕ್ಷ ನಾನು ಕ್ವಿಟ್ ಮಾಡಿದಾಗ.
24 ಲಕ್ಷ ಸಿಗ್ತಾ ಇತ್ತು.
ಹ್ಞೂ
ಏನಿಲ್ಲ, ಆಫೀಸ್ಗೆ ಹೋಗೋದು ಬರೋದು, ವೀಕ್ಲಿ 2 ಡೇಸ್ ಆರಾಮಾಗಿರ್ಬೋದಿತ್ತು, ಫ್ಯಾಮಿಲಿ ಜೊತೆ ಲೈಫನ್ನ ಸ್ಪೆಂಡ್ ಮಾಡ್ಬೋದು, ಎಲ್ಲ ಲೋನ್ಸ್ ಎಲ್ಲ ಕ್ಲಿಯರ್ ಆಯಿತು.
ಹೌದು. ಹಾಂ ಹ್ಞೂ ಹ್ಞೂ ಹ್ಞೂ
ಯಾಕೆ ದುಡ್ಡು ಮಾಡಬೇಕು ಅಂತ ಇದೇ ಲೈಫ್ನ ಯಾಕೆ ಚೂಸ್ ಮಾಡ್ಕೊಂಡಿರಿ? ಯಾಕೆಂದರೆ ಸಾಫ್ಟ್ವೇರ್ ಇತ್ತು ಬೇರೆ ಬೇರೆದು ನೀವು ಕಲ್ತಿರೋ ಅಂಥದ್ದೆಲ್ಲ, ಅಥವಾ ಏದೋ ಒಂದು ಫಾರ್ಮಿಂಗಿಗೆ ಬಿಸ್ನೆಸ್ ಮಾಡಿದರೆ ಡೆವಲಪ್ ಆಗ್ತಾ ಇತ್ತು.
ಹ್ಞೂ ಹ್ಞೂ
ಬಟ್ ಯೂಟ್ಯೂಬೇ ಯಾಕೆ ಅವಾಗ 2015ರಲ್ಲಿ ಯೂಟ್ಯೂಬ್ ಯಾಕೆ?
ಇನ್ಫ್ಯಾಕ್ಟ್ ನೀವು ಹೇಳ್ದಂಗೆ ಸವಿತನ ಒಂದು ಮಾತು ಹೇಳಿದರು, ಈಗಲೂ ನಡೀತಿದೆಯಲ್ಲ, ಯೂಟ್ಯೂಬು ಮಾಡ್ತಿದ್ದೀರಾ, ಸ್ಯಾಲ್ರಿನೂ ಬರ್ತಿದೆ, ಯಾಕೆ ಬಿಡಬೇಕು ಜಾಬು? ಒಂದೇನು ಅಂತಂದರೆ ನಾನು ಮಾಡ್ಬೋದಾಗಿತ್ತು, ನಾನು ಯೂಟ್ಯೂಬು ಮತ್ತು ಜಾಬು ಎರಡು ಒಟ್ಟಿಗೆ ಮಾಡ್ಬೋದಾಗಿತ್ತು. ಬಟ್ ಆದರೆ ಈಗ ಕ್ರಿಯೇಟ್ ಮಾಡ್ತಿರೋ ಇಂಪ್ಯಾಕ್ಟು ಆವಾಗ ಕ್ರಿಯೇಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಈಗ ನಂದು ಜಾಸ್ತಿ ಟೈಮ್ ಹೋಗೋದು ವಿಡಿಯೋ ಮಾಡೋದ್ರ ಮೇಲಲ್ಲ, ಜಾಸ್ತಿ ಟೈಮ್ ಹೋಗೋದು ಬೇರೆಯವ್ರನ್ನ ಕೋಚ್ ಮಾಡೋದ್ರ ಮೇಲೆ.
ಓಕೆ.
ಸುಮಾರು 7,000 ಜನ ಸ್ಟೂಡೆಂಟ್ಸ್ ಇದ್ದಾರೆ, ಅದರಲ್ಲಿ ಎಷ್ಟೋ ಜನ ಪ್ರೀಮಿಯಂ ಸ್ಟೂಡೆಂಟ್ಸ್ ಇದ್ದಾರೆ. ವಾರಕ್ಕೆ ವಾರಕ್ಕೆ 2ರಿಂದ 3 ಸೆಷನ್ ಅವ್ರು ಲೈವ್ ಮಾಡ್ತೀನಿ ನಾನು. ಈಗ ಶನಿವಾರ 11ರಿಂದ 1:30ವರೆಗೂ ನಡೆಯುತ್ತೆ. ಓಕೆ, ಶನಿವಾರ ಸಂಜೆ ಒಂದು ಸೆಷನ್ ಇರುತ್ತೆ.
ಸೋಮವಾರ ಸಂಜೆ ಸೆಷನ್ ಇರುತ್ತೆ. ಸೊ ಈಗ ಸುಮಾರು ಟ್ರೈನಿಂಗ್ ಕೊಡ್ತಿದ್ದೀನಿ.
Okay.
ನಾನು ಜಾಬಲ್ಲಿ ಇದ್ದಿದ್ರೆ ನಾನು ಇಷ್ಟು ಜನಕ್ಕೆ ಇಂಪ್ಯಾಕ್ಟ್ ಮಾಡೋಕೆ ಆಗ್ತಾನೆ ಇರಲಿಲ್ಲ. ಒಬ್ಬ ಶ್ರೀರಾಮ್ ಹುಟ್ಟೋದಕ್ಕೂ ಸುಮಾರು ಜನನ ಆ ಥರ ಕ್ರಿಯೇಟರ್ಸ್ ಮಾಡೋದಕ್ಕೂ ಭಾಳ ಖುಷಿ ಇದೆ.
You are the king maker of content creator.
So ಹಾಗಾಗಿ ಅದೆಲ್ಲೋ ಕಡೆ ಖುಷಿ. ಇನ್ಫ್ಯಾಕ್ಟ್ ಲಾಸ್ಟ್ ಇಯರ್ 2 ವರ್ಷದ ಹಿಂದೆ ಒಬ್ಬರು ಸ್ಟೂಡೆಂಟ್ಸ್ ಬಂದರು ನಮ್ಮ ಕಮ್ಯುನಿಟಿಗೆ. 4 ಚಾನಲ್ ಕ್ರಿಯೇಟ್ ಮಾಡಿಬಿಟ್ಟು ಫೇಲ್ಯೂರ್ ಆಗಿತ್ತು, ಯಾವುದೂ ವರ್ಕೌಟ್ ಆಗಿರಲಿಲ್ಲ. ನಮ್ಮ ಕಮ್ಯುನಿಟಿಗೆ ಬಂದರು, ಕಲಿಯಕ್ಕೆ ಶುರು ಮಾಡಿದ್ರು. ಅವ್ರಿಗೊಂದು ಸಣ್ಣ ಚೇಂಜ್ ಹೇಳಿದೆ ನಾನು ಅವ್ರಿಗೆ, ಇದನ್ನು ಮಾಡಿ ನಿಮಗೆ ರಿಸಲ್ಟ್ಸ್ ಬರುತ್ತೆ ಅಂತಂದ್ಬಿಟ್ಟು ಮಾಡೋಕ್ಕೆ ಶುರು ಮಾಡಿದ್ರು. 2 ವರ್ಷದಲ್ಲಿ 2 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಅವ್ರಿಗೆ. ಚಾನಲ್ ಹೆಸರು ಆತ್ನೂರ್ ರಾನಾಘರ್ ಅಂತಂದ್ಬಿಟ್ಟು, ಇಲ್ಲ ಬೆಂಗಾಲಿಯವರು, ಕುಕಿಂಗ್ ಚಾನಲ್ಲು.
ಕನ್ನಡದವರಾ? ಓಕೆ ಓಕೆ.
ತಿಂಗಳಿಗೆ 10ರಿಂದ 15 ಲಕ್ಷ ರೂಪಾಯಿ ಅರ್ನ್ ಮಾಡ್ತಾರೆ ಅವರು.
ಏ ಬನ್ನಿ, ಕುತ್ಕೊಳ್ಳಿ ಕುತ್ಕೊಳ್ಳಿ, ಫಸ್ಟ್ ನನಗೆ ಕ್ಲಾಸ್ ಮಾಡಿ ಬನ್ನಿ.
<laughs> ಬರೋಣ ಬರೋಣ.
ಯಾಕೆ ಕತೆನ ಕೇಳೋಣ ಅಲ್ವಾ?
ಸೊ
ಸುಮ್ಮನೆ ನಾನೇ ಇವಾಗ ದುಡ್ಡು ಮಾಡೋದೆಲ್ಲ ಕಲ್ತ್ಕೊಂಡು ನಿಮ್ಗೂ ಟಿಪ್ಸ್ ಹೇಳ್ಕೊಡ್ಬೇಡ.
ಆಲ್ಮೋಸ್ಟ್ 10ರಿಂದ 15 ಲಕ್ಷ ರೂಪಾಯಿ ಕಾಂಟೆಂಟ್ ಕ್ರಿಯೇಷನ್ ಮಾಡ್ತಾರೆ.
ಹಾಂ,
ಅವ್ರಿಗೆ ಒಬ್ಬ ಸ್ಪಾನ್ಸರರೇ ಸುಮಾರು 5ರಿಂದ 10 ಲಕ್ಷ ರೂಪಾಯಿ ಕೊಡ್ತಾರೆ ಒಂದು ಸ್ಪಾನ್ಸರ್ಶಿಪ್ಪಿಂದ ಅವ್ರು ಬರೋ ದುಡ್ಡು.
ಆಫ್ಲೈನಿಂದ ಬಂತು. ಆಫ್ಲೈನಿಂದಲೇ ಎಷ್ಟು ಬರ್ತಾ ಇದೆ?
ಆಫ್ಲೈನ್ ಹೌದು. ಈಗ ಅದೇ ಹೇಳ್ತೀನಿ, ನಾನು ಜಾಬಲ್ಲಿ ಇದ್ದಿದ್ದನ್ನು ಮಾಡ್ಬೋದಾಗಿತ್ತಾ? ಆಗ್ತಿರ್ಲಿಲ್ಲ. ಯಾಕಂದರೆ ಅಷ್ಟು ಟೈಮ್ ಕೊಡೋಕ್ಕಾಗಲ್ಲ. ನಿಮ್ಮ ಕಾಂಟೆಂಟ್ ಕ್ರಿಯೇಷನು ಮಾಡ್ತೀರಾ, ನೀವು ಕೋಚಿಂಗು ಮಾಡ್ತೀರಾ, ನೀವು ಕಮ್ಯುನಿಟಿ ಬಿಲ್ಡ್ ಮಾಡ್ತೀರಾ ಅಂತಂದ್ರೆ ಎಲ್ಲ ಒಟ್ಟಿಗೆ ಮಾಡೋಕ್ಕಾಗಲ್ಲ. ಸೊ ಕೆಲವು ಟೈಮಲ್ಲಿ you need to take the decision. Okay, ಇಲ್ಲಿವರೆಗೂ ನಾನು 13 ವರ್ಷ ಕೆಲಸ ಮಾಡಿದ್ದೀನಿ, ಇನ್ನು ನನ್ನ ಕಂಪ್ನಿ ನಾನು ಬಿಲ್ಡ್ ಮಾಡಬೇಕು. ಓಕೆ, ಸೊ ಅದೊಂದು ಆಸೆ ಇತ್ತು, ಅದು ನಡೀತಾ 2019.
2019 ಕ್ವಿಟ್ ಮಾಡಿದ್ದು.
ಹೌದು.
ಓಕೆ, ಅಷ್ಟರೊಳಗಡೆ ಸಿಲ್ವರ್ ಪ್ಲೇ ಬಟನ್ ಬಂದಿತ್ತು.
ಸಿಲ್ವರ್ ಪ್ಲೇ ಬಟನ್ ಬಂದಿದ್ದು 2016.
ಬಂದ್ಬಿಡಿ. ಓ ಓಕೆ, ಇನ್ನು ಜಾಬಲ್ಲಿ ಇದ್ದಾಗಲೇ.
ಇದು 16 ಜಾಬಲ್ಲಿದ್ದಾಗ 2016ರಲ್ಲಿ ಬಂದಿದ್ದು.
ಹ್ಞೂ.
ಇದು 2019ರಲ್ಲಿ ಬಂತು ಅನ್ಸುತ್ತೆ. ಜಾಬ್ ಕ್ವಿಟ್ ಮಾಡಿದ ತಕ್ಷಣ ಬಂತು ಅನ್ಸುತ್ತೆ ಇದು. ಹೌದು, ಈ ಮನೇಲಿ ಇದ್ದಾಗಲೇ ಬಂದಿದ್ದು ಇದು.
ಓಕೆ, ಎಷ್ಟು ದಿನ ಆಯಿತು ಹಾಗಾದರೆ ಅದು ಬಂದು?
ಕ್ವಿಟ್ ಮಾಡಿದ್ಮೇಲೆ ಬಂತಿದ್ದು.
ಚಾನಲ್ ಸ್ಟಾರ್ಟ್ ಮಾಡಿ ಎಷ್ಟು ದಿನಕ್ಕೇನೆ 1 ಲಕ್ಷ ಕ್ರಾಸ್ ಆಗಿದ್ದು?
1 ಲಕ್ಷ ಸಬ್ಸ್ಕ್ರೈಬರ್ ಆಗಕ್ಕೆ ನನಗೆ ತೊಗೊಂಡಿದ್ದು 14 ತಿಂಗಳು.
ಓಕೆ.
1 ಮಿಲಿಯನ್ ಆಗಕ್ಕೆ ತೊಗೊಂಡಿದ್ದು 4 ವರ್ಷ ಅನ್ಸುತ್ತೆ.
Oh great, too early.
ಹಾಂ, 2015 to 2019 ಅಷ್ಟರಲ್ಲಿ 1 ಮಿಲಿಯನ್ ಕ್ರಾಸ್ ಆಗಿತ್ತು.
Okay ಓಕೆ, ಏನು ರೆಗ್ಯುಲರಾಗಿ ಕಂಟೆಂಟ್ ಆಗ್ತಿದ್ರೆ ಅವಾಗಂದ್ರೆ ಅವಾಗನ
so 4 ವರ್ಷ. ಪ್ರತಿ ಶನಿವಾರ ಒಂದು ವಿಡಿಯೋ, ಪ್ರತಿ ಶನಿವಾರ ಹಾಕ್ತಾಯಿದ್ದೆ, ಒಂದು ವಿಡಿಯೋ ಇದ್ದಿದೆ.
ಫಿಕ್ಸ್? ಓಕೆ.
ಸೊ ಆ ಕನ್ಸಿಸ್ಟೆನ್ಸಿ ಇತ್ತು, ಆ ಕ್ರಿಯೇಟಿವಿಟಿ ಇತ್ತು. ಎಷ್ಟೋ ಸಲ ಹೇಗೆ ಅಂತಂದ್ರೆ ರಾತ್ರಿ ಮಲ್ಗೋ ಟೈಮಲ್ಲಿ ಆ ಕಡೆ ಈ ಕಡೆ ಹೊರಳಾಡ್ತಿದ್ದೆ. ನನ್ನ ವೈಫ್ ಎದ್ಬಿಟ್ಟು ಕೇಳೋಳು, ಯಾಕೆ ನಿದ್ದೆ ಬರ್ತಿಲ್ವಾ ಅಂತ ನೋಡು. ಏ ಇಲ್ಲ ಇಲ್ಲ, ನಾನು ನಿದ್ದೆ ಮಾಡ್ತೀನಿ ಅಂತ ಓವರ್ ಆ್ಯಕ್ಟಿಂಗ್ ಮಾಡ್ತಿದ್ದೆ. ಯಾಕೆಂದ್ರೆ ನನ್ನ ತಲೆ ಯಾವಾಗಲೂ ಓಡೋದು, ಏನು ಕಂಟೆಂಟ್ ಐಡಿಯಾ, ಏನು ಕಾಂಟೆಂಟ್ ಮಾಡಬೇಕು, ಯಾವ ಥರ ಐಡಿಯಾ ಇದ್ದರೆ ವರ್ಕ್ ಆಗುತ್ತೆ, ಹೀಗೆ ವಿಚಿತ್ರ ವಿಚಿತ್ರ ಬಾರಿ ರಾತ್ರಿ ಎಲ್ಲ ಬರೀ ಇದೇ ಐಡಿಯಾಸೇ ಬರೋದು. ಬಂದಾಗೆಲ್ಲ ನಾನು ಒಂದೇ ಒಂದು ಕೆಲಸ ಮಾಡ್ತಿದ್ದೆ, ಮೊಬೈಲ್ ತೆಗಿತಿದ್ದೆ, ಆ ಐಡಿಯಾನ ಬರೆದಿಡ್ತಿದ್ದೆ. ಈಗಲೂ ನನ್ನ ಮೊಬೈಲ್ ತೆಗೆದ್ರೆ ಸುಮಾರು ನೂರಾರು ಐಡಿಯಾಸ್ಗಳು ಲೈನಾಗಿ ಬರ್ತವೆ.
ಓಕೆ.
ನಾನು ಬಂದಾಗೆಲ್ಲ ಅದು 2 ಗಂಟೆ ಆಗಲಿ, ಬೆಳಿಗ್ಗೆ 4 ಗಂಟೆ ಆಗಲಿ, ಐಡಿಯಾ ಬಂತ ಎದ್ದೇಳೋದು, ಮೊಬೈಲಲ್ಲಿ ಅದನ್ನು ಎಂಟ್ರಿ ಮಾಡೋದು ಒಂದೇ ಕೆಲಸ ನನಗೆ. ನೆಕ್ಸ್ಟ್ ಡೇ ಯಾವ ಟೈಮ್ ಸಿಗುತ್ತೋ ಅವಾಗ ವಿಡಿಯೋ ಮಾಡೋದು. ಸೊ ಹಾಗೆ ಕ್ರಿಯೇಟಿವ್ ಐಡಿಯಾಸ್ ಬರೋಕ್ಕೆ ಶುರು ಆಯಿತು. ಬೇರೆ ಚಾನಲ್ಸನ್ನ ಅಬ್ಸರ್ವ್ ಮಾಡೋಕ್ಕೆ ಶುರು ಮಾಡಿದೆ. ಅವ್ರು ಏನು ಮಾಡ್ತಿದ್ದಾರೆ, ಅದಕ್ಕಿಂತ ಬೆಟರ್ ಹೆಂಗೆ ಮಾಡ್ಬೋದು, ನಮ್ಮ ಆಡಿಯನ್ಸ್ಗೆ ಇನ್ನೂ ಚೆನ್ನಾಗಿ ಏನು ಕೊಡ್ಬೋದು, ಹಾಗೆಲ್ಲ ಮಾಡೋಕ್ಕೆ ಶುರು ಮಾಡಿ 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 A2Cನ ಸ್ಕೇಲಪ್ ಮಾಡಿ 1 ಮಿಲಿಯನ್ ಮಾಡಿದ್ವಿ. 1 ಮಿಲಿಯನ್ ಮಾಡಿದ್ಮೇಲೆ ಅದೇ ಹೇಳ್ದಲ್ಲ, ಇನ್ನು ಬೇರೆಯವ್ರಿಗೂ ಗೈಡ್ ಮಾಡೋಣ ಅಂತ ಅಂದ್ಬಿಟ್ಟು ಶುರು ಮಾಡಿದ್ದೆ ಡಿಜಿಟಲ್ ಅಚೀವರ್ಸ್ ಹಬ್.
ಓಕೆ, ಇವಾಗ ಚಾನಲಿಂದ ಎಷ್ಟು ಬರುತ್ತೆ A2C art and ಕ್ರಾಫ್ಟಲ್ಲಿ?
ಇದರಿಂದ ಹೆಚ್ಚು ಕಡಿಮೆ ನನಗೆ ನೀವು ಡೈರೆಕ್ಟಾಗಿ ಚಾನಲಿಂದ ಕೇಳಿದ್ರೆ ನಿಮ್ಗೆ ಆ್ಯಕ್ಚುಲಿ ನಿಮ್ಮ ಸ್ಕ್ರೀನಲ್ಲೇ ಡೈರೆಕ್ಟ್ ತೋರಿಸ್ತೀನಿ, ಅವಾಗ ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಓಕೆ,
ಓಕೆ, ಸೊ ನಾನು ಹೇಳೋದಕ್ಕಿಂತ ನೀವು ಅಲ್ಲಿ ನೋಡಿದ್ರೆ ಚೆನ್ನಾಗಿರುತ್ತೆ.
ಲೈವ್ ಅಂದರೆ ನೀವು ರಿವೀಲ್ ಮಾಡ್ತೀರಾ ಲೈವ್ ಆಗಿ?
ಓಕೆ, ಸೊ ಅಯ್ಯೋ ಮಾಡಲ್ಲ, ಅದರಲ್ಲೇನಂತೆ. ಇಲ್ಲಿವರೆಗೂ ಆ ಚಾನಲಿಂದ ಡೈರೆಕ್ಟಾಗಿ ತೋರಿಸ್ತೀನಿ, ಇಲ್ಲಿವರೆಗೂ ಆ ಚಾನಲಿಂದ ಎಷ್ಟು ಬಂದಿದೆ ಅಂತ ಅಂದ್ಬಿಟ್ಟು.
ಇದುವರೆಗೂ ಯಾವ ಕಂಟೆಂಟ್ ಕ್ರಿಯೇಟರು ಕೂಡ ಅವರ ಅರ್ನಿಂಗ್ ಬಗ್ಗೆ ಡೈರೆಕ್ಟಾಗಿ ಲೈವಲ್ಲಿ ತೋರಿಸಿಲ್ಲ. ಬಟ್ ನಮ್ಮ ಶ್ರೀರಾಮ್ ಅವರು ತೋರಿಸ್ತಾ ಇದ್ದಾರೆ art and craft YouTube channel ನೋಡಿ ಅವ್ರದ್ದು.
ಸೊ ನಿಮಗೆ ಡೈರೆಕ್ಟಾಗಿ ತೋರಿಸ್ತೀನಿ.
ನಾನು ಆಲ್ರೆಡಿ ಹೇಳ್ದಂಗೆ 1 ಮಿಲಿಯನ್, 1.5 ಮಿಲಿಯನ್ ಕ್ರಾಸ್ ಆಗಿದೆ.
ಇದು A2C arts and crafts. ಇದು ಲೈಫ್ ಟೈಮ್ ಅರ್ನಿಂಗು 2015ರಿಂದ ಹಿಡಿದ್ಬಿಟ್ಟು 2025ರವರೆಗೂ.
ಓ, 10 ವರ್ಷ ಆಗಿದೆ ನಿಮ್ಮದು.
ಮೊದಲು
ಈ ಸೆಪ್ಟೆಂಬರ್ ಬಂದರೆ 10 years advance congratulation, 10 years YouTube journey.
thank you. ಈಗ ರೀಸೆಂಟಾಗಿ ನಾನು ಅಷ್ಟು ವೀಡಿಯೋಸ್ ಇದಕ್ಕೆ ಹಾಕಲ್ಲ, ಯಾಕಂದರೆ ನಿಮಗೆ ಒಂದೊಂದು ಟೈಮಲ್ಲಿ your passion changes.
Okay.
ಈಗ ನಂದು ಕೋಚಿಂಗ್ ಕಡೆ ಜಾಸ್ತಿ ಫೋಕಸ್ಸು. ಬಟ್ ಈಗ ಅಬ್ಸರ್ವ್ ಮಾಡಿದ್ರೆ ಇದೊಂದು ಚಾನಲಿಂದ ನನಗೆ ಸುಮಾರು $1,02,000 ಬಂದಿದೆ. $1,02,000.
Okay.
ಇದು ಡೈರೆಕ್ಟಾಗಿ ಆ್ಯಡ್ಸೆನ್ಸ್ ಇದೆ. ನೀವು ಇಂಡಿಯನ್ ರುಪೀಸ್ ಕನ್ವರ್ಟ್ ಮಾಡಿದ್ರೆ ಸುಮಾರು 72 ಲಕ್ಷ ಬರೀ ಇದೊಂದು ಚಾನಲಿಂದ ಬಂದಿದೆ.
ಒಂದು ಚಾನಲಿಂದ 72 ಲಕ್ಷ.
72 ಲಕ್ಷ. ನಮ್ಮ ಮನೆ ಕಟ್ಟಕ್ಕೆ ಬೇಕಾಗಿದ್ದು 1 ಕೋಟಿ. ಇನ್ನೂ ಸುಮಾರು ಬೇರೆ ಚಾನಲ್ಸು ಇದೆ.
ಓಕೆ, 72 ಲಕ್ಷ ಇಲ್ಲೇ ಆಯಿತು.
ಓಕೆ, ಇದು 72 ಲಕ್ಷ ಎಲ್ಲ ಆಯಿತು.
ಓಕೆ.
ಇದು ಬರೀ ಆ್ಯಡ್ಸೆನ್ಸ್ ಅರ್ನಿಂಗು. ನಿಮಗೆ ಅಫಿಲಿಯೇಟಿಂದ ಬರುತ್ತೆ, ಸ್ಪಾನ್ಸರ್ಶಿಪ್ಪಿಂದ ಬರುತ್ತೆ, ನಿಮ್ಮ ಪ್ರಾಡಕ್ಟ್ಸಿಂದ ಬರುತ್ತೆ, ನಿಮ್ಮ ಕೋಚಿಂಗಿಂದ ಬರುತ್ತೆ.
ಓಕೆ,
ಎಲ್ಲ ಎಲ್ಲಿಂದ ಬರ್ತಾರೆ? ಎಲ್ಲ ಬರೋದು ಈ ಕಾಂಟೆಂಟಿಂದ ತಾನೆ. 4-5 ವರ್ಷದಲ್ಲಿ ಓವರ್ ಆಲ್ ರೆವೆನ್ಯೂ ಹೇಳಿದ್ರೆ ಒಂದು 5 ಕೋಟಿಗಿಂತ ಜಾಸ್ತಿ ಇದೆ. 2019ರಿಂದ ಇಲ್ಲಿವರೆಗೂ ಒಂದು ಹಾಂ 5 ವರ್ಷದಲ್ಲಿ 5 ಕೋಟಿಗಿಂತ ಜಾಸ್ತಿ ರೆವೆನ್ಯೂ ಇದೆ.
ಜಸ್ಟ್ ಒಂದು 6 ವರ್ಷದಲ್ಲಿ, 5 ವರ್ಷದಲ್ಲಿ, 5 ವರ್ಷದಲ್ಲೇ 5 ಕೋಟಿ ದುಡ್ದಂತ ಶ್ರೀರಾಮ್ ಬೆನ್ನೂರವರ ಕತೆ ಅಂತ ನಮ್ಗೆ ತಮ್ಮನೇಲಿ ಆಯ್ತು ಬಿಡಿ.
ಸರ್. ಸೊ ಹಾಗೆ ಅಂತಂದರೆ ಏನು ಅಂತಂದರೆ ಕಾಂಟೆಂಟ್ ಕ್ರಿಯೇಷನ್.
5 ವರ್ಷದಲ್ಲೇ 5 ಕೋಟಿ, ವಾವ್, ಗ್ರೇಟ್ ರಿಯಲಿ.
ಈಗ ಮನೆ ಕಟ್ಟೋದು ಹೇಳಿದ್ನಲ್ಲ, ನಿಮ್ಮ ಮನೆ ಕಟ್ಟೋದು ಒಂದು ವಿಡಿಯೋ ನಿಮಗೆ ತೋರಿಸ್ತೀನಿ.
ಅಲ್ಲ, ಇದರಲ್ಲಿ ಹೈಯೆಸ್ಟ್ ರೆವಿನ್ಯೂ ಯಾವ ವಿಡಿಯೋದಲ್ಲಿ ಬಂದಿದೆ?
ಹೈಯೆಸ್ಟ್ ರೆವಿನ್ಯೂ ಬಂದ್ಬಿಟ್ಟು ನಿಮ್ಗೆ ಅದು ತೋರಿಸ್ಬಿಡ್ತೀನಿ.
ಇವಾಗ ಎಷ್ಟು ದಿನಕ್ಕೊಂದ್ಸತಿ ವಿಡಿಯೋ ಹಾಕ್ತೀರಾ?
ಈಗ ಅಷ್ಟು ಇದರಲ್ಲಿ ಅಷ್ಟು ವಿಡಿಯೋಸ್ ಹಾಕಲ್ಲ ಈಗ ನಾನು. ಓಕೆ, ಯಾಕಂದರೆ ನಾನು ಹೇಳ್ದಲ್ಲ, ಈಗ ಸ್ವಲ್ಪ ನಂದು ವಿಷನ್ ಚೇಂಜ್ ಆಗಿದೆ. ಇದ್ರದ್ದು ಲೈಫ್ ಟೈಮ್ ನೋಡಿದ್ರೆ 4.5 ಲಕ್ಷ ಇದೆ ಈ ವಿಡಿಯೋದು. ಇದು ಮಾಡೋಕ್ಕೆ ತೊಗೊಂಡಿದ್ದ ಟೈಮ್ ಬಂದ್ಬಿಟ್ಟು ಸುಮಾರು ಒಂದು 6 ಅವರ್.
ಅದೊಂದು ವಿಡಿಯೋದಿಂದ 4.5 ಲಕ್ಷ.
4.5 ಲಕ್ಷ, 4.5 ಲಕ್ಷ.
ಓಕೆ, ಏನದು DC?
DC ಮೋಟರ್ಸಿಂದ ಸೈನ್ಸ್ ಪ್ರಾಜೆಕ್ಟ್ಸ್ ಹೇಗೆ ಮಾಡ್ಬೋದು ಅಂತ ಹಾಕಿರೋದು.
ಓಕೆ, ಅದನ್ನು ತಗೊಂಡಿದ್ದು ಟೈಮ್ ಎಲ್ಲ ನೀವು ಇನ್ವೆಸ್ಟ್ ಮಾಡಿದ್ದು?
ಒಂದು 6 ಅವರ್ ಇನ್ವೆಸ್ಟ್ಮೆಂಟ್. ಅದಕ್ಕೇನು ಅಂತ ಇನ್ವೆಸ್ಟ್ಮೆಂಟ್ ಅಂತ ಒಂದು 200 ರೂಪಾಯಿ ಇನ್ವೆಸ್ಟ್ ಮಾಡಿರ್ಬೋದು.
ಎಲ್ಲ ಒಂದು ಸಣ್ಣ ಸಣ್ಣ ಮೋಟರ್ಸ್ ನಿಮ್ಗೆ ತೋರಿಸ್ತೀನಿ ನೋಡಿ, ಅದು ಮೋಟರ್ಸ್ ಯಾವುದು ಅಂತಂದ್ಬಿಟ್ಟು ತೊಗೊಂಬರ್ತೀನಿ. ಅವು ಭಾಳ ಏನು ಎಕ್ಸ್ಪೆನ್ಸಿವ್ ಮೋಟರ್ಸ್ ಅಲ್ಲ, ಅದು ಭಾಳ ಕಡಿಮೆ 100-200 ರೂಪಾಯಿಗೆ ಸಿಗೋ ಮೋಟರ್ಸ್ ನಿಮಗೆ ಅವೆಲ್ಲ.
ಏನು ಬ್ರದರ್ ಇಷ್ಟೊಂದು ಕೋಟ್ ಕಲೆಕ್ಷನ್ ಇದೆಯಲ್ಲ?
ಈವೆಂಟ್ಸ್ಗೆಲ್ಲ ಹೋಗ್ತಿರ್ತೀನಲ್ಲ, ಸೊ ಹಾಗಾಗಿ ಗೆಸ್ಟ್ ಸ್ಪೀಕರಾಗಿ ಹೋಗೋದ್ರಿಂದ ಸುಮಾರು ಕಡೆ ಇದು 20-30 ರೂಪಾಯಿಗೆ ಸಿಗುತ್ತೆ ನಿಮಗೆ, ಇದೊಂದು 100 ರೂಪಾಯಿಗೆ ಸಿಗುತ್ತೆ, ಇದೊಂದು 200 ರೂಪಾಯಿಗೆ ಸಿಗುತ್ತೆ.
ಓಕೆ ಓಕೆ.
ಇದನ್ನೆಲ್ಲ ಇಟ್ಕೊಂಡು ಮಾಡಿರೋ ವಿಡಿಯೋಸೇ ಅದು.
4.5 ಲಕ್ಷ.
ಅಂದರೆ ನೀವು ಒಂದು 100-200 ರೂಪಾಯಿ DC motor ಹಿಡ್ಕೊಂಡು ಮಾಡಿರೋ ಪ್ರಾಜೆಕ್ಟ್ಸಿಂದ ಅರ್ನ್ ಮಾಡಿರೋ ಸುಮಾರು 4.5 ಲಕ್ಷ ಒಂದು ವಿಡಿಯೋಯಿಂದ. ಸೊ ಇದು A2C ಕತೆ. ಇನ್ಫ್ಯಾಕ್ಟ್ A2Cಲಿ ನಾನು ಎಲ್ಲೂ ನನ್ನ ಮುಖನೇ ತೋರಿಸಿಲ್ಲ. ಆಲ್ಮೋಸ್ಟ್ 99% ಆಫ್ ವಿಡಿಯೋಸಲ್ಲಿ ನನ್ನ ಕ್ಯಾಮ್ರಾ ಮುಂದೆ ಇಲ್ಲ. ಅಲ್ಲಿ ಎಷ್ಟೋ ಜನ ಅಂತಾರೆ ನನ್ನ ಕ್ಯಾಮ್ರಾ ಮುಂದೆ ಬರೋಕ್ಕೆ ಇಷ್ಟ ಇಲ್ಲ, ಬಿಲ್ಡ್ ಮಾಡ್ಬೋದಾ ಅಂತ ಕೇಳ್ತಾರೆ. ಖಂಡಿತ ಮಾಡ್ಬೋದು. ಆಡಿಯನ್ಸ್ಗೆ ಏನು ಬೇಕು? ಆಡಿಯನ್ಸ್ಗೆ ನೀವು ಕೊಡ್ತಿರೋ ವಿಡಿಯೋಲ್ಲಿ ವ್ಯಾಲ್ಯೂ ಸಿಗ್ತಿದೆಯಾ ಅಂತ ನೋಡ್ತಾರೆ, ಸಿಗ್ತಿದೆ ಅಂತ ನೋಡ್ತಾರೆ. ನೀವು ಕ್ಯಾಮ್ರಾ ಮುಂದೆ ಬನ್ನಿ ಬರದೇ ಇರಿ, ಅದು ಮ್ಯಾಟ್ರ್ ಆಗಲ್ಲ ಅವ್ರಿಗೆ.
ಓಕೆ
ಸೊ ಹಾಗಾಗಿ ನೀವು ಕಾಂಟೆಂಟ್ ಕ್ರಿಯೇಟ್ ಮಾಡ್ಬೋದು. ಇದು A2C ಕತೆ.
ಓಕೆ.
ಈಗ ನಿಮಗೆ
ಎಷ್ಟು ಚಾನಲ್ ಇದೆ ನಿಮ್ಮದು ಟೋಟಲ್?
ನಂದು 3 ಚಾನಲ್ ಇದೆ ರೆಗ್ಯುಲರ್ ಆಗಿ ನಾನು ಕಾಂಟೆಂಟ್ ಹಾಕೋದು.
ಓಕೆ.
A2C ಇದೆ, A2Z home gadgets ಇದೆ, ಆಮೇಲೆ ಶ್ರೀರಾಮ್ ಬೆನೂರ್. ಇದು 3 ಚಾನಲ್. ಶ್ರೀರಾಮ್ ಬೆನೂರ್ ಅನ್ನೋ ಚಾನಲ್ ಮೊದಲು ಶುರು ಮಾಡಿದ್ದೆ, 2013ರಲ್ಲಿ ಶುರು ಮಾಡಿದ್ದೆ. ಟೈಮ್ ಸಿಕ್ಕಿರಲಿಲ್ಲ ಅಂತ ಅದನ್ನೊಂದು 5-6 ವರ್ಷ ಬಿಟ್ಬಿಟ್ಟಿದ್ದೆ, ಅದರಲ್ಲಿ ಹಾಕ್ತಾನೆ ಇರಲಿಲ್ಲ. ಈಗ ಮತ್ತೆ ರೀಸೆಂಟಾಗಿ ಕೋಚಿಂಗ್ ಶುರು ಮಾಡಿದ್ಮೇಲೆ ಅದಕ್ಕೆ ಹಾಕಕ್ಕೆ ಶುರು ಮಾಡಿದ್ದೀನಿ. ಕನ್ಸ್ಟ್ರಕ್ಷನ್ ಬಂದ್ಬಿಟ್ಟು 2019ರಲ್ಲಿ ಶುರು ಮಾಡಿದ್ದು, ಮನೆ ವೀಡಿಯೋಸ್ ಹಾಕೋಕ್ಕೆ.
ಅದರಲ್ಲಿ 2.5 ಲಕ್ಷ.
ಹಾಂ, ಅಲ್ಲಿ 2.5 ಲಕ್ಷ ಇದೆ.
ಓಕೆ
ಅದರದ್ದು ಒಂದು ಇಂಟ್ರೆಸ್ಟಿಂಗ್ ತೋರಿಸ್ತೀನಿ ನಿಮಗೆ.
ಓಕೆ.
ಅದರಿಂದ ದುಡ್ಡು ಮಾಡ್ಬೋದಾ ಎಷ್ಟೋ ಜನ ಅಂತಾರೆ. ಒಂದೇನು ಅಂತಂದರೆ, ನಾನು ಸುಮಾರು ಡಿಫ್ರೆಂಟ್ ಡಿಫ್ರೆಂಟ್ ನೀಶ್ ಟ್ರೈ ಮಾಡಿರೋದ್ರಿಂದ ಯಾವ್ದು ಹೆಂಗೆ ವರ್ಕ್ ಆಗುತ್ತೆ ಯಾವ್ದು ವರ್ಕ್ ಆಗಲ್ಲ ಅನ್ನೋದು ಐಡಿಯಾ ಜಾಸ್ತಿ ಇದೆ. ಈಗ ಎಕ್ಸಾಂಪಲ್ ನೋಡಿ, 48 ನಿಮಿಷದ ವಿಡಿಯೋ ಇದು, ನಮ್ಮ ಮನೆ ಫೌಂಡೇಶನ್ ಹಾಕೋದು, 60 ಲಕ್ಷ ಜನ ನೋಡಿದ್ದಾರೆ.
ಒಂದು ಸಿನಿಮಾನೇ ತೆಗೆದು ಬಿಟ್ಟಿದ್ರಲ್ಲ ಬ್ರದರ್,
ಹಾಂ, ಸಿನಿಮಾ ತೋರಿಸ್ತೀನಿ ನೋಡಿ, 3 ಗಂಟೆ 15 ನಿಮಿಷ 14 ಲಕ್ಷ ಜನ ನೋಡಿದ್ದಾರೆ. 14 ಲಕ್ಷ. ಎಷ್ಟು ಬಂದಿದೆ ಇದರಿಂದ ದುಡ್ಡು?
ನೀವೇ ಹೇಳಬೇಕು.
3,14,000 ರೂಪಾಯಿ ಇದೆ ಇದರಿಂದ, ಇದೊಂದು ವಿಡಿಯೋಯಿಂದ. ಓಕೆ, ಇದರಿಂದ 3,14,000. ಅಲ್ಟಿಮೇಟ್ ನಾನು ಹೇಳ್ದೇನು ಅಂತಂದರೆ, ನಿಮಗೆ ಯಾವುದ್ರ ಬಗ್ಗೆ ಆದರೂ ಒಂದ್ರ ಬಗ್ಗೆ ಐಡಿಯಾ ಇದ್ದು ನೀವು ಅದನ್ನು ಮಾಡ್ತೀರಾ ಅಂತಂದರೆ ನೀವು ದುಡ್ಡು ಮಾಡ್ಬೋದು. ದುಡ್ಡು ಮಾಡ್ಬೋದು, ಬರೀ ದುಡ್ಡು ಮಾಡ್ಬೋದಲ್ಲ, ಚೆನ್ನಾಗೇ ದುಡ್ಡು ಮಾಡ್ಬೋದು.
ಅಂದರೆ ಪ್ಯಾಷನ್ ಇರಬೇಕು.
ಪ್ಯಾಷನ್ ಇರಬೇಕು. ಅಲ್ಟಿಮೇಟ್ಲಿ ಅಲ್ಲೊಂದು ಬರ್ತೀನಿ ನೋಡಿ, passion first, long term game. ಎಷ್ಟೋ ಜನ ಬರ್ತಾರೆ, ದುಡ್ಡು ಮಾಡಬೇಕು ಅಂತಲೇ ಬರ್ತಾರೆ, ಅವ್ರು ದುಡ್ಡು ಮಾಡಲ್ಲ. ಯಾಕೆಂದರೆ ಅವ್ರ ಫೋಕಸ್ ಬರೀ ದುಡ್ಡು ಮಾಡೋದ್ರ ಮೇಲೆ ಇರುತ್ತೆ. ನಿಮ್ಮ ಫೋಕಸ್ ಯಾವಾಗ ದುಡ್ಡು ಮಾಡೋದ್ರ ಮೇಲೆ ಇರುತ್ತೆ, ನೀವು ಆಡಿಯನ್ಸ್ ಕಡೆ ಅಷ್ಟು ಫೋಕಸ್ ಮಾಡಲ್ಲ. ಅವಾಗ ನಾವು ಫಸ್ಟ್ ಫೋಕಸ್ ಮಾಡಬೇಕಾಗಿರೋದು ನಮ್ಮ ಆಡಿಯನ್ಸ್ ಮೇಲೆ.
ಹೌದು, ಖಂಡಿತ.
ನಮ್ಮ ಆಡಿಯನ್ಸ್ಗೆ ಏನು ಬೇಕು, ಆಡಿಯನ್ಸ್ಗೆ ಯಾವ ಥರ ಕಾಂಟೆಂಟ್ ಕೊಡ್ಬೋದು. ನೀವು ಹಾಗೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನೀವು ಆಡಿಯನ್ಸ್ಗೆ ಏನು ಬೇಕು ಅದನ್ನು ಚೆನ್ನಾಗಿ ಮಾಡೋಕ್ಕೆ ಹೋಗ್ತೀರಾ. ಅವಾಗ ಆಟೋಮೆಟಿಕ್ಕಾಗಿ ನಿಮ್ಗೆ ವ್ಯೂಸು ಬರುತ್ತೆ, ಸಬ್ಸ್ಕ್ರೈಬರ್ಸು ಬರುತ್ತೆ. ನಾವು ಬರೀ ನಾನು ದುಡ್ಡು ಮಾಡಬೇಕು ದುಡ್ಡು ಮಾಡಬೇಕು ಅಂತ ನಿಮಗೆ ದುಡ್ಡು ಬರಲ್ಲ, ಸಬ್ಸ್ಕ್ರೈಬರ್ಸು ಬರಲ್ಲ. ಸೊ ಹಾಗಾಗುತ್ತೆ. ಅದೇ ಹೇಳಿದ್ನಲ್ಲ, ಮನೆ ಕಟ್ಟಕ್ಕೆ ಶುರು ಮಾಡಿದೆ. ಈ ಮನೆ ವಿಡಿಯೋಸಿಂದ ದುಡ್ಡು ಮಾಡ್ತಿದ್ದೀನಿ, ಜೊತೆಗೆ ಮನೇಲಿ ಕೂಡ ಇದ್ದೀನಿ.
ಗುಡ್.
ಇನ್ನೊಂದು ಇಂಟ್ರೆಸ್ಟಿಂಗ್ ಹೇಳ ನಿಮಗೆ.
ಏನು ನೀವೇ ಹೇಳಬೇಕು.
ಅಲ್ಲಿ ನಿಮ್ಗೆ AC ಕಾಣಿಸ್ತಿದ್ಯಾ? ಎಷ್ಟು ಹೇಳಿ ಆ AC rate ಅಂದಾಜು?
LGದು
ಅಂದಾಜು ಎಷ್ಟಿರ್ಬೋದು ಅದಕ್ಕೆ?
ಒಂದು 50.
ಕರೆಕ್ಟಾಗಿ ಹೇಳಿದ್ರು 55,000 ACಗೆ.
ಓಕೆ.
ಆದರೆ ಅದು AC ನಂಗೆ ಒಂಥರ ಫ್ರೀ ಇದ್ದಂಗೆ.
ಏಕೆ ಪ್ರಮೋಷನ್?
ಪ್ರಮೋಷನ್ ಅಲ್ಲ, ಬ್ರ್ಯಾಂಡ್ ಪ್ರಮೋಷನ್ ಅಲ್ಲ ಅದು. AC install ಮಾಡ್ಬೇಕಾದ್ರೆ ನಾನು ಚೆಕ್ ಮಾಡಿದೆ ಯೂಟ್ಯೂಬಲ್ಲಿ, AC ಹೆಂಗೆ ಇನ್ಸ್ಟಾಲ್ ಮಾಡ್ತಾರೆ ನೋಡೋಣ ಅಂತ ಅಂದ್ಬಿಟ್ಟು. ಕೆಲವು ಕಡೆ ಇನ್ಫಾರ್ಮೇಷನ್ ಚೆನ್ನಾಗಿತ್ತು, ಕೆಲವು ಕಡೆ ಇರಲಿಲ್ಲ. ನಾನು ಅನ್ಕೊಂಡೆ ಹೆಂಗಿದ್ರೆ AC install ಮಾಡ್ತಿದ್ದೀನಲ್ಲ, ಅದು ವಿಡಿಯೋ ಮಾಡಿ ಹಾಕೋಣ ಅಂತ ಅಂದ್ಬಿಟ್ಟು. ಆ ವಿಡಿಯೋ ಮಾಡಿ ಹಾಕಿದ್ದು 22 ಲಕ್ಷ ಜನ ನೋಡಿದ್ದಾರೆ. 22 ಲಕ್ಷ ಜನ, 2.2 ಮಿಲಿಯನ್.
2.5 ಮಿಲಿಯನ್.
ಇದರಿಂದ 1,60,000 ರೂಪಾಯಿ ಬಂದಿದೆ.
ಇನ್ವೆಸ್ಟ್ ಮಾಡಿದ 50,000, 1,10,000.
60,000 ಬಂದಿರೋ ದುಡ್ಡು
ವಾವ್.
ಇದು, ಡೈರೆಕ್ಟಾಗಿ ಬಂದಿರೋ ದುಡ್ಡು. ಈಗ ಅದೇ ಹೇಳಿದ್ನಲ್ಲ, ನಿಮಗೆ ದುಡ್ಡು ಮಾಡೋಕೆ ಗೊತ್ತಿತ್ತು ಅಂತಂದಮೇಲೆ ಇದ್ರ ಮೇಲೆ ನೀವು ಅಫಿಲಿಯೇಟ್ ಪ್ರಾಡಕ್ಟ್ಸ್ ಹಾಕ್ಬೋದು.
ಲಿಂಕ್.
ಅಫಿಲಿಯೇಟ್ ಲಿಂಕಿಂದ ದುಡ್ಡು ಬರುತ್ತೆ. ಈಗ ನಮ್ಮ ಮನೇಲಿ ಕಿಚನ್ ಚಿಮಣಿ ತೊಗೊಂಡಿದ್ದೀವಿ ಕೆಳಗಡೆ, ಅದ್ರದ್ದು ವಿಡಿಯೋ ಮಾಡಿ ಹಾಕಿದ್ದೀನಿ.
ಏ ನೋಡಿಪ್ಪ, ನಿಮ್ಮ ಮನೆಗೆ ಏನು ಐಟಮ್ಸ್ ತಗೊಳ್ತೀರಾ, ಮಕ್ಕಳಿಂದ ಹಿಡ್ದು ದೊಡ್ಡವರಿಂದ ಹಿಡ್ದು ಮನೆಗೆ, ಗೋಡೆಗೆ, ಕಿಚನ್ಗೆ ಎಲ್ಲದೂ ವಿಡಿಯೋ ಮಾಡಾಕಿ ಯಾವತ್ತಾರು ಒಂದಿನ ದುಡ್ಡು ಬಂದೇ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ರಿಯಲ್ ಎಕ್ಸಾಂಪಲ್ ಕೂಡ ಲೈವ್ ಆಗಿ ತೋರಿಸ್ತಾ ಇದ್ದಾರೆ.
ಸೊ AC ಆಗಿರ್ಬೋದು, ಕಿಚನ್ ಚಿಮಣಿ ಆಗಿರ್ಬೋದು. ನನ್ನ ವೈಫ್ ಒಂದು ಸಲ ಹೇಳ್ತಾರೆ, ನಾನು ಆ್ಯಕ್ಚುಲಿ ಇದು ತೊಗೊಳ್ಳೋಣ ಅಂತ. ತಗೋ, ನೀನು ಆರಾಮಾಗಿ ತಗೋ, ಹೆಂಗಿದ್ರೆ ನಂಗೆ ಗೊತ್ತು ಅದರಿಂದ ನಾನು ಎಕ್ಸ್ಟ್ರಾ ದುಡ್ಡು ಮಾಡೋದು ಹೆಂಗೆ ಅಂತ ಅಂದ್ಬಿಟ್ಟು. ಸೊ
ನೋಡಿಪ್ಪ, ಇವ್ರು ಹಂಗ್ರೆ ಇವಾಗ ಎಲ್ಲರ ಮನೇಲಿ ಹೆಂಗೆ ಅಂತ ಹೇಳಿದ್ರೆ, ಏನಾದ್ರು ಕೇಳಿದ್ರೆ, ಇಲ್ಲ ಇದು ಬೇಡ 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 ದುಡ್ಡು ಖರ್ಚಾಗುತ್ತೆ ಅಂತ ಹೇಳ್ತಾ ಇರ್ತಾರಲ್ಲ, ಏನಾದರೂ ಹಸ್ಬೆಂಡ್ ಆ್ಯಂಡ್ ವೈಫ್ ಇದು ಮಾಡಿ, ಏಯ್ ಅದಕ್ಕಷ್ಟು ಇನ್ವೆಸ್ಟ್ ಮಾಡಬೇಡ ಅಂತ ಹೇಳ್ಬಿಟ್ಟು, ಇಲ್ಲ ತಗೊಂಡು ವೀಡಿಯೋ ಮಾಡಾಕ್ತೀನಿ, ಅದರಿಂದ ದುಡ್ಡು ಬರುತ್ತೆ, ಆ ರಿಟರ್ನ್ ನಿನಗೆ ಕೊಡ್ತೀನಿ ಅಂತ ಹೇಳಿ.
ಹೌದು.